ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಕುಜನಿದ್ದಾನೆ, ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ರವಿ, ಬುಧ, ಶುಕ್ರ ಹಾಗೂ ಮಾಂದಿ ಉದಯಾಗಿದೆ ಈ ದಿವಸ ಅಲ್ಲೇ. ಇನ್ನು ಕನ್ಯಾ ರಾಶಿಯಲ್ಲಿ ಚಂದ್ರಕೇತುಗಳು ಒಟ್ಟಾಗಿದ್ದಾರೆ, ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ವಾಗ್ಬಲ ಚೆನ್ನಾಗಿದೆ, ಮಾತಿನ ಸೌಕರ್ಯ ಇರ್ತದೆ, ಮಾತಾಡಿದ್ರೆ ಅದರಿಂದ ನಿಮಗೆ ಫಲ, ಅದು ಚೆನ್ನಾಗಿದೆ. ಬರವಣಿಗೆ, ಪತ್ರಿಕಾ ರಂಗದಲ್ಲಿ ಇರ್ತಕ್ಕಂಥವರಿಗೆ ತುಂಬ ಅನುಕೂಲಕರವಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಕೆಲಸ ಕಾರ್ಯಗಳಲ್ಲಿ ಅನುಕೂಲಕರವಾಗಿದೆ, ಹೆಚ್ಚಿನ ಸಹಾಯ ಸಹಕಾರ ಸಿಗುತ್ತೆ. ಸ್ವಲ್ಪ ಭಯದ ವಾತಾವರಣ ಇದೆ. ಅಷ್ಟೊತ್ತು ಹೇಳಿದೆ ಪ್ರಾರಂಭದಲ್ಲಿ, ಭಯ ನಿವಾರಣೆಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ದ್ವಿತೀಯದಲ್ಲಿ ಮಾಂದಿ ಉದಿಯಾಗಿದೆ. ಹೀಗಾಗಿ ಸ್ವಲ್ಪ ಕುಟುಂಬದಲ್ಲಿ ವಾತಾವರಣ ಸ್ವಲ್ಪ ಕಹಿಯಾಗಿರ್ತದೆ. ಕಠಿಣ ಮಾತು ಅಥವಾ ಮಾತಿನಿಂದ ಮನಸ್ತಾಪಗಳು ಬರ್ತಕ್ಕಂಥದ್ದು ಈ ಥರದ ಲಕ್ಷಣ ಇದೆ. ಮನಸ್ಸು ನಿಮಗೆ ಆರಾಮಾಗಿಲ್ಲ, ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಕಿರಿಕಿರಿ ಇರ್ತದೆ, ವಿಘ್ನಗಳಾಗುತ್ತೆ, ಮನಸ್ಸು ಚಂಚಲವಾಗುತ್ತೆ ಈ ದಿವಸ, ಹೊಯ್ದಾಟ ಜೊತೆ ಗೊಂದಲದ ವಾತಾವರಣ ಇರ್ತದೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಪರಿಶ್ರಮ, ಅನುಕೂಲ ಇದೆ, ಇಲ್ಲ ಅಂತಲ್ಲ, ಸ್ವಲ್ಪ ನಿಧಾನಗತಿಯ ಅನುಕೂಲಗಳು. ಪ್ರಾರ್ಥನೆಗೆ ದಿವಸ ನೋಡಿ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ಬಂಧುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಬಂಧುಗಳಲ್ಲಿ ಮನಸ್ತಾಪ, ನೀರಿನ ಅಭಾವ ಸೂಚಿಸ್ತಾ ಇದೆ, ತೊಂದರೆಗಳಾಗುತ್ತೆ. ಇನ್ನು ಆರೋಗ್ಯದಲ್ಲೂ ಸ್ವಲ್ಪ ವ್ಯತ್ಯಾಸ ಸೂಚಿಸ್ತಾ ಇದೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಹೆಚ್ಚಿನ ಒತ್ತಡ ಕಾಣ್ತಾ ಇದೆ. ಸ್ವಲ್ಪ ಲಾಭ ಇದೆ, ಈ ವ್ಯವಹಾರದಲ್ಲಿರ್ತಕ್ಕಂಥವರಿಗೆ ಲಾಭ ಇದೆ, ಸಂಶಯ ಇಲ್ಲ. ಪ್ರಾರ್ಥನೆಗೆ ದಿವಸ ತಪ್ಪದೆ ವಿಷ್ಣು ಸನ್ನಿಧಾನಕ್ಕೆ ನವಧಾನ್ಯ ದಾನ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ರಾಶ್ಯಾಧಿಪತಿ ಕೇತುಯುಕ್ತನಾಗಿದ್ದಾನೆ. ಹೀಗಾಗಿ ಭಯದ ವಾತಾವರಣ, ಸ್ತ್ರೀಯರಿಗೆ ಹೆಚ್ಚಿನ ಭಯ ಸೂಚಿಸ್ತಾ ಇದೆ. ಇನ್ನು ಈ ದಿವಸ ವ್ಯಯವೂ ಉಂಟಾಗುತ್ತೆ, ಬೇಡದೇ ಇರತಕ್ಕಂಥದ್ದಕ್ಕೆ ಅನಗತ್ಯ ಖರ್ಚು ಅಂತೀವಲ್ಲ ಆ ರೀತಿಯಲ್ಲಿ. ಕೆಲಸದಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಈ ದಿವಸ ಕೆಲಸದ ಸ್ಥಳವೇ ನಿಮಗೆ ನಿರಾಳತೆಯ ಸ್ಥಳ, ಅಲ್ಲಿ ಭಯ ಇರಲ್ಲ. ಹೀಗಾಗಿ ಅಂಥದ್ದೊಂದು ವಾತಾವರಣ ಇದೆ. ಇದರ ನಿವಾರಣೆಗೆ ನೋಡಿ ದುರ್ಗಾ ಪ್ರಾರ್ಥನೆ ಮಾಡಿಕೊಳ್ಳಿ, ಅದು ಕೂಡ ಭಯವನ್ನು ನಿವಾರಣೆ ಮಾಡುತ್ತೆ, ದುರ್ಗಾ ದರ್ಶನ, ದುರ್ಗಾ ಪ್ರಾರ್ಥನೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿ ಚಂದ್ರ ಕೇತು ಇದ್ದಾಗ ಆಹಾರ ವ್ಯತ್ಯಾಸ ಆಗುತ್ತೆ, ತೊಡಕು ಉಂಟು ಮಾಡ್ಕೊಳ್ತೀರಾ. ಕುಟುಂಬದಲ್ಲಿ ಸ್ತ್ರೀಯರಿಗೆ ಸಂಕಟ ಬರುತ್ತೆ, ಸಂಕಷ್ಟ ಬರುತ್ತೆ, ವ್ಯಥೆ ಉಂಟಾಗುತ್ತೆ. ಆದರೆ ಲಾಭ ಇದೆ. ವೃತ್ತಿಯಲ್ಲೂ ಅಷ್ಟೇ ಅನುಕೂಲ ಆಗುತ್ತೆ, ಕೆಲಸದಲ್ಲಿ ತೊಡಕಿಲ್ಲ, ಕೆಲಸದಲ್ಲಿ ಅನುಕೂಲ ಉಂಟಾಗುತ್ತೆ. ದೈವ ಸಹಾಯ ಚೆನ್ನಾಗಿದೆ, ಹೆಚ್ಚಿನ ತೊಡಕಿಲ್ಲ, ಆತಂಕ ಬೇಡ. ಈ ದಿವಸ ಈಶ್ವರ ಸನ್ನಿಧಾನಕ್ಕೆ ಹಾಲಿನ ಸಮರ್ಪಣೆ ಮಾಡಿ, ಕ್ಷೀರದಾನ ಈಶ್ವರ ಸನ್ನಿಧಾನಕ್ಕೆ. ಕನ್ಯಾ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಮಂದಿ ಉದಯಾಗಿದೆ, ಹೀಗಾಗಿ ವೃತ್ತಿಯಲ್ಲಿ ತೊಡಕುಗಳನ್ನು ಸೂಚಿಸ್ತಾ ಇದೆ. ಅಲ್ಲಿ ಚಂದ್ರಕೇತುಗಳು ಒಟ್ಟಾಗಿದ್ದಾರೆ, ಹೀಗಾಗಿ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಸ್ತ್ರೀಯರಿಗೆ ಸ್ವಲ್ಪ ಕಣ್ಣಿನ ಬಾಧೆ ಉಂಟಾಗ್ಬೋದು, ಸ್ವಲ್ಪ ಹುಷಾರು. ಇದರ ಹೊರತಾಗಿ ದೈವ ಸಹಾಯ ಚೆನ್ನಾಗಿದೆ, ಸಂಗಾತಿಯ ಸಹಕಾರ ಅನುಕೂಲಕರವಾಗಿರ್ತದೆ, ಅವರಿಂದ ಯಾವುದೇ ವಿರೋಧಗಳಿರುವುದಿಲ್ಲ, ವ್ಯಾಪಾರಿಗಳಿಗೆ ಅನುಕೂಲಕರವಾಗಿದೆ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡಿ, ಗಣಪತಿಗೆ ಮೋದಕ ಸಮರ್ಪಣೆ ಮಾಡಿ, ಅನುಕೂಲ ಆಗುತ್ತೆ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.